ತಾತ, ತಾತ, ಬಾರ್ ತಾತ, ಹೋಗೋಣ ಹೋಗೋಣ ಬಾರ್ ತಾತ, ಹೊತ್ತಾಯ್ತು ಮನೆಗೆ. ನಾವು ಬಂದಲ್ಲೇ 2 ಗಂಟೆಗೆ ಬಂದಿದ್ದು, ಅಲ್ಲಿ 4 ಗಂಟೆ ಆದ್ರೂ ಇನ್ನೂ ಇಲ್ಲೇ ಇದೀವಿ. ಬಾ ಹೋಗೋಣ, ನನಗೆ ಬೇಜಾರಾಗ್ತೈತೆ ನೋಡು.
ಇಲ್ಲ ಪಾಪ, ಹೋಗನಂತೆ. ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಏನ್ ಕೆಲ್ಸ ಆಯ್ತಾ ಮಂತವನಿ ನಿನ್ಗೆ? ಏನಕ್ ಬೇಜಾರಾಗುತ್ತೆ ತೋಟದ ಹತ್ರ? ಹಾ, ಸುಮ್ಮಕ್ ನಿನ್ಕ. ನಿಂತವೇನಾರ ಕೆಲಸ ಮಾಡ್ತಿದ್ದೀನಿ ಏನಿಲ್ಲ, ಸುಮ್ಮಕ್ ಕುಕ್ಕ ನೋಡಲ್. ಅಲ್ಲಿ ನೆರಳಲ್ಲಿ ಹೋಗ್ಬಿಟ್ಟು ಕೂತ್ಕ, ಒಂದ್ ಗಳಿಗೆ ಬರ್ತೀನಿ ನಾನು ಅಮ್ಮಕ್ಕಿಂದ. ಅಂದ್ರೆ ಒಂದ್ ಕೆಲಸ ಮಾಡು, ನೀನ್ ಹೋಗಿರು ಮಂತವ, ನಾನ್ ಬರ್ತೀನಿ ಅಮ್ಮಕ್ಕಿಂದ, ಸರಿನಾ?
ಸುಮ್ಮಕ್ ಹೋಗ್ ತಾತ. ನಾನು ಹೋಗಿ ಹೋಗಿ ನಿನ್ ಜೊತೆ ಬಂದಲ್ಲ ನಾನು. ಅಲ್ಕಣ್ ತಾತ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಏನು ಕೆಲ್ಸ ಇಲ್ಲ ಏನಿಲ್ಲ, ಸುಮ್ಮಕ್ ನಿಂತಿದ್ಯಾ? ಬಾ ಹೋಗೋಣ, ನನಗೆ ಒಬ್ನೇ ಮನೆಗೆ ಹೋಗೋದಕ್ಕೆ ಭಯ ಆಗಂಗ ಆಗುತ್ತೆ. ಬಾರ್ ತಾತ ಹೋಗೋಣ. ಏನೋ ತಪ್ಪಾಯ್ತು ಇವತ್ತೊಂದ್ ದಿವಸ, ಇನ್ನೊಂದ್ ದಿವಸ ನಿನ್ ಜೊತೆ ಬಂದ್ರೆ ಕೇಳು ನಾನು ಎಲ್ಲಾದ್ರೂನು.
ಏ ಪಾಪ, ಹೋಗನಂತೆ ತಡಿಯ, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಅಲ್ಕಣವು ಈಟೋದರ್ಗೂ ಕಾದಿವಂತೆ, ಇನ್ನೇನೋ ಕುರಿಯವರು ಹಸ್ಗಳನ್ನೆಲ್ಲ ಬಿಟ್ಕೊಂಡು ಹೋಗ್ತಾರೆ ಮನೆ ಕಡೆ. ಅವ್ರು ಸುಮ್ಕ್ ಹೋಗಲ್ಲ ಕಣ್ಲ ಪಾಪ, ಏನ್ ಮಾಡ್ತೀಯ? ಆ ಸಸಿ, ಅಡ್ಕೆ ಸಸಿ, ತೆಂಗಿನ ಸಸಿ ಎಲ್ಲ ಹಾಕ್ಸಿದ್ರು ನೋಡು, ಎಲ್ಲ ತಿನ್ನಿಸ್ಕೊಂಡು ಹೋಗ್ತಿದಾರೆ ಕಣ್ಲ. ಅಲ್ಲೇ 2-3 ದಿವಸದಿಂದ ಹಂಗೆ ಮಾಡ್ತಿದಾರೆ. ಅದಕ್ ತಡಿ, ಇನ್ನೊಂದ್ 10 ನಿಮಿಷ ತಡಿಯ. ಇಷ್ಟೊತ್ತವರೆಗೂ ಕಾದಿದ್ಯಂತೆ, ಇವಾಗ ಅವ್ರು ಬರೋ ಟೈಮಲ್ಲಿ ಹೋಗ್ಬಿಟ್ರೆ ಸರಿ ಆಗುತ್ತೆ ಅಲ್ಲ ಪಾಪ, ನೀನೇ ಹೇಳು. ತಡಿ ಒಂದ್ 10 ನಿಮಿಷ ಇಲ್ಲಿದ್ರೆ ಒಂದ್ ಸ್ವಲ್ಪ ನ್ಯಾಯವಾಗಿ ಎದ್ರಕೊಂಡು ಭಯ ಭಕ್ತಿಯಿಂದ ಒಂದ್ ಸ್ವಲ್ಪ ಚೆನ್ನಾಗಿ ಮೇಯಿಸ್ಕೊಂಡು ಹೋಗ್ತಾರೆ ಕರೆಕ್ಟ್ ಆಗಿ. ಇಲ್ಲ ಅಂದ್ರೆ ಇರೋ ಬರೋವೆಲ್ಲ ಎಲ್ಲ ಆ ತೆಂಗಿನ ಸಸಿಗಳು, ಅಡಿಕೆ ಸಸಿಗಳು ಎಲ್ಲ ತಿನ್ನಿಸ್ಬಿಡ್ತಾರ ಕಣವ್. ಅದಕ್ಕೆ ಕೇಳ್ತಿರೋದು. ತಡಿ ಒಂದ್ ಗಳಿಗೆ ನೀನು ಕೂತ್ಕ ನಡಿ.
ಹೋಗ್ ತಾತ ಸುಮ್ಕೆ, ನಾನು ಹೋಗಿ ಹೋಗಿ ನಾನು ನಿನ್ ಜೊತೆ ಬಂದಲ್ಲ, ನನಗ್ ಬುದ್ಧಿ ಇಲ್ಲ ಮೊದ್ಲು. ನಾನ್ ಅಜ್ಜಿ ಬಡ್ಕಣ್ತು, ಬ್ಯಾಡ ಕಡ್ಲ ಬ್ಯಾಡ ಕಡ್ಲ ಪಾಪ ಅಂತ. ನಾನ್ ನಿನ್ ಮಾತ್ ಕೇಳ್ಕೊಂಡ್ ಬಂದಲ್ಲ, ನನಗ್ ಬುದ್ಧಿ ಇಲ್ಲ ಮೊದ್ಲು ಹೋಳ್ಗು. ನನ್ಗಂತೂ ಬೇಜಾರಂದ್ರೆ ಬೇಜಾರಾಗ್ತೈತೆ. ಇನ್ನು ಆ ಕುರಿ ಮೇಯ್ಸೋರು ಯಾವಾಗ ಬರ್ತಾರ ಏನೋ, ಅವ್ರು ಬರೋವರೆಗೂ ಕಾಯ್ಕೊಂಡು ಇಲ್ಲೇ ಕುತ್ಕೊಂಡು ಆಮೇಕಿಂದ ಹೋಗೋಷ್ಟೊತ್ತಿಗೆ ಅತ್ಲ ಕತ್ಲಾಗ್ಬಿಡುತ್ತೆ. ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗ್ಬಿಟ್ಟು ಕ್ರಿಕೆಟ್ ಆಡೋದ್ ಅನ್ಕೊಂಡಿದ್ದೆ, ಇನ್ನೆಲ್ ಕ್ರಿಕೆಟ್ ಆಡೋದು ಯಪ್ಪ. ಇನ್ನೊಂದ್ ದಿವಸ ನೀನ್ ಎಲ್ ಕರೆದ್ರು ಬರಲ್ ಕಣ್ತಾತ ನಿನ್ ಜೊತೆ.
ಇದೊಳ್ಳೆ ಸರಿ ಆಗೋಯ್ತು ಕಣ್ಲ ಪಾಪ. ಅಲ್ ಕಣ್ಲ, ನಾನೇನಾರು ನಿನ್ಗೆ ಬಾರ್ಲಾ ಅಂತ ಹೇಳಿದ್ನ? ನಿನ್ಗೇನಾರು ಜೊತೆಗ್ ಬಾರ ಅಂತ ಕರೆದೇನ ನಾನು? ನೀನೇನೆ ಆಟ ಮಾಡ್ಕೊಂಡು ನಾನು ಬರ್ತೀನಿ ಕಣ್ತಾತ ತೋಟದ ಹತ್ರ ಅಂತ ನೀನೇ ತಾನೇ ಬಂದಿದ್ದು. ಹಾ, ಬೇಡ ಕಣ್ಲ ಪಾಪ, ಸೊಳ್ಳೆ ಗಿಳ್ಳೆ ಎಲ್ಲ ಕಡಿತಾವೆ, ಬೇಡ ಕಣ್ ಹೋಗ ಮಂತಾವ್ಲೆ ಇರು, ಈ ಇದ್ರಲ್ಲಿ ಯಾಕೆ ಬರ್ತೀಯ ಅಂತ ನಾನು ಬಡ್ಕಂಡೆ ತಾನೇ ನಿನಗೆ. ಇವಾಗ ನೀನೇ ಆಟ ಮಾಡ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ನಿನ್ ಟೈಮಿಗೆ ಸರಿಯಾಗಿ ಹೋಗತ್ತಾಗುತ್ತೇನಾ? ಆ ತೋಟದಲ್ಲೇ ತೋಟದ ಹತ್ರ ಅಲ್ಲಿ ಇಲ್ಲಿ ಕೆಲಸ ಇರುತ್ತಲ್ವೋ, ಆ ಎಲ್ಲ ಮುಗಿಸ್ಕೊಂಡೆ ತಾನೇ ಹೋಗ್ಬೇಕು. ಬಂದಾದ್ಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಹೋಗ್ಬೇಕು. ಸುಮ್ಮ ಕೂಕ ನೀನು, ನಿನಗ್ ಗೊತ್ತಾಗಲ್ಲ. ಇಲ್ಲಾಂದ್ರೆ ಹೋಗ್ಲಾ ಪಾಪ ನಾನು ಬರ್ತೀನಂದ್ರೂ ಹೋಗ್ತಿಲ್ಲ ನೀನು. ಹಿಂಗ ಅಯ್ಯ ಅನ್ಸಿರೆ ಅದಕ್ಕೆ ನಾನು ಬಡ್ಕೊಂಡಿದ್ದು ಬೇಡ ಕಣ್ಲ ಬೇಡ ಕಣ್ಲ ಅಂತ ಹೇಳಿರೋದು. ನನ್ ಮಾತ್ ಕೇಳ್ದಲೆ ಆಟ ಮಾಡ್ಕೊಂಡ್ ಬಂದು ನೋಡಿ ಇವಾಗ ಆಡ್ತಿರೋದ್ ನೋಡಿ, ಸುಮ್ಮ ಕೂಕಳ.
ಸರಿ ಕಣ, ಆಯ್ತು ಬಾರ್ ತಾತ, ಆಮೇಕಿಂದಾನೆ ಹೋದ್ರೆ ಆಗುತ್ತೆ. ಬಾ, ನನಗ್ ಸೀಬೆಕಾಯಿ ಕಿತ್ಕೊಡ್ ಬಾ, ಇವಾಗ ಹೋಗೋಣ.
ಅವಾಗ್ಲೇ ನಾನು ಹೇಳ್ತಿಲ್ವಲ್ಲ ಪಾಪ ನಿನ್ಗೆ, ಇಲ್ಲೇ ಇರ್ಬೇಕಣ್ ಹೋಗ ನಾನು. ಅವ್ರ ಕುರಿ ಗಿರಿಯವರೆಲ್ಲ ಬರ್ತಾರೆ, ಇಷ್ಟೊತ್ತರೆಗೂ ಕಾದ್ಬಿಟ್ಟು ನಿನ್ ಜೊತೆ ಬರಕ್ಕಾಗುತ್ತಾ ನಾನು? ಒಂದ್ ಕೆಲ್ಸ ಮಾಡು, ನಿನಗೆ ಎಷ್ಟ್ ಬೇಕಷ್ಟು ಸೀಬೆಕಾಯಿ ಕಿತ್ಕೊಂಬ ಹೋಗು. ಹಣ್ಣಾಗಿರವು ಕಾಯಿ ಎಲ್ಲಾದ್ರೂ ಕಿತ್ಕೊಂಬ, ಅದೆಷ್ಟ್ ಬೇಕಷ್ಟು ನಿನ್ಗೂ ನಿಮ್ಮ ಅಮ್ಮಂಗೂ ಎಲ್ಲಾರ್ಗೂ ಸೇರ್ಸ್ ಕಿತ್ಕೊಂಬ ಹೋಗು, ನಾನೇನು ಬೈಯಲ್ಲ.
ನಾನೇ ಹೋಗಿ ಕಿತ್ಕೊಂಡ್ ಬರೋದಿದ್ದರೆ ಇಷ್ಟೊತ್ತಿಗೆ ಯಾವಾಗ್ಲೂ ಹೋಗಿ ಕಿತ್ಕೊಂಡ್ ಬರ್ತಿದ್ದೆ. ಏನ್ ಗೊತ್ತೇನ್ ತಾತ, ಪೂರಾ ಸೀಬೆಕಾಯಿ ಮರ ಪೂರಾನು ಕೆಂಜಿಗೆ ಆಗ್ಬಿಟ್ಟಿದ್ದಾವ್ ಕಣ್ ತಾತ. ಒಂಚೂರು ಮುಟ್ಟಿರ ಆಯ್ತು ಕೆಂಜಿಗೆ ಎಲ್ಲ ಹತ್ ಬಿಡ್ತವೆ, ಎಲ್ ಬೇಕಲ್ಲೇ ಕಚ್ಬಿಡ್ತವೆ. ಅದಕ್ಕೆ ಹೇಳ್ತಿರೋದ್ ನಾನು, ಬಾ ನೀನೇನೆ ಒಂದ್ ಸ್ವಲ್ಪ ಕಿತ್ಕೊಡು.
ಏ ಪಾಪ, ನೀನು ಮರದ ಬಡ್ಡೆನೋ ಮರದ ಹತ್ರ ಹೋದ್ರೆ ಹಿಂಗ್ ಕಚ್ತಾವವು. ಒಂದ್ ಕೆಲ್ಸ ಮಾಡುವ, ಅಲ್ಲಿ ಗಣಿ ಕಡ್ಡಿನ ಏನಾರ ಎಡೆದಿಮ್ಮೆ ಏನಾರ ಐತ್ ನೋಡು, ಅದರಿಂದ ಹೋಗ್ ಕಿತ್ಕೊಂಬ ಹೋಗ, ಏನೂ ಆಗಲ್ಲ, ದೂರದಿಂದ ನಿಂತ್ಕೊಂಡು.
ಉಕ್ಕಣ್ ತಾತ, ಐಡಿಯಾ ಚೆನ್ನಾಗೇ ಐತೆ ತಾತ. ಏನಾರು ಈಗ ಗಣಿ ಕಡ್ಡಿಯಿಂದ ಬಡಿಯಕ್ ಹೋಗ್ತೀನಿ ನೋಡು, ಅವಾಗ ಏನಾರು ಮೈ ಮೇಲೆ ಏನಾರು ಬಿದ್ಬಿಟ್ರೆ ಏನ್ ತಾತ ಮಾಡೋದು? ಓ, ಅವತ್ ಹೋಗೋದೇನೋ ಹೋಗ್ಬಿಟ್ಟು ಹಂಗಲ್ಲ ತಾತ ಕಚ್ಚಿದ್ದು, ಮೈಯೆಲ್ಲ ಕೆಂಪಾಗ್ಬಿಟ್ಟಿದ್ದು. ಒಂಥರ ಇದ ಊತ್ಕಡಂಗೆಲ್ಲ ಆಗಿತ್ತು, ಕೆರ್ತ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು.
ಈಗಳ ಪಾಪ, ನಾನ್ ನೀನ್ ಆಟ ಮಾಡಿದ ತಕ್ಷಣ ಬರಕ್ಕಾಗಲ್ಲ ನೋಡು, ಇವಾಗ್ಲೇ ಹೇಳ್ತಿದೀನಿ. ಕಾಯ್ದಿದ್ರೆ ನೀನ್ ಕಾಯಿ ಇಲ್ಲೇ, ನಾನಂತೂ ಅವ್ರು ಒಂದ್ ಸ್ವಲ್ಪ ಕುರಿಯರ್ ಬರೋವರ್ಗು ನಾನು ಬಂದ್ ಹೋಗೋವರ್ಗು ಇಲ್ಲೇ ಇರ್ತೀನಿ. ಬೇಕಾದ್ರೆ ಮನೆಗೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋದ್ರೆ ಆಗುತ್ತೆ. ತಿರ್ಗಾ ಮೋಡ ಬೇರೆ ಆಗಂಗ್ ಆಗ್ತೈತೆ, ಯಾಕ ಮಳೆ ಗಿಳೆ ಬಂದತು, ಅರ್ಜೆಂಟ್ ಆಗಿ ಹೋಗೋಣಂತೆ. ಹೋಗ್ ಕಿತ್ಕೊಂಬರದಿದ್ರೆ ಹೋಗ್ ಕಿತ್ಕೊಂಬ ಹೋಗ್ ಬೇಗ.
ಸರಿ ಕಣ, ಆಯ್ತು ಬಿಡ್ತಾತ, ನಾನೇ ಹೋಗಿ ಕಿತ್ಕೊಂಡ್ ಬರ್ತೀನಿ ಕಣ್ ಬಿಡು. ನನ್ಗಂತೂ ಗೊತ್ತಾಯ್ತು ನೀನಂತೂ ಸೀಬೆಕಾಯಿ ಕಿತ್ಕೊಡಲ್ಲ ಅಂತ. ಏನೋ ನಿನ್ ಜೊತೆ ಬಂದಿದ್ದ ತಪ್ಪಿಗೆ ನಾನೇ ಹೋಗಿ ಕಿತ್ಕೊಂಡ್ ಬರ್ತೀನಿ ಕಣ್ ಬಿಡು. ಕೆಂಜಿ ಏನಾರ ಕಟ್ಲಿ, ಏನಾರ ಮಾಡ್ಲಿ, ಇನ್ನೇನ್ ಮಾಡೋಣ. ಸೀಬೆಕಾಯಿ ಕಿತ್ಕೊಂಡ್ ಬರೋರ್ಗು ಇಲ್ಲೇ ಇರು ಮತ್ತೆ. ಮನೆಗೆನೆ ಹೋಗ್ಬಿಟ್ಟಿಯಾ ಮತ್ತೆ ನೀನು?
ಇಲ್ಲ ಕಣ್, ಸುಮ್ಮಕ್ ಹೋಗ. ಅಲ್ಕಣಲ್ಲ, ನಿನ್ಗೆ ತೋಟದ ಹತ್ರ ಬಿಟ್ಟು ಹೋಗ್ಬಿಡ್ತೀನಿ ನಾನು ಒಬ್ನಿಗೆ, ಅದ್ರಲ್ಲೂ ಕತ್ಲಾಗ್ತಾ ಬೇರೆ ಬಂದೈತೆ. ನಿನ್ಗೆ ಇಷ್ಟ ಭಯ ಆಗದಿದ್ರೆ ಒಂದ್ ಕೆಲ್ಸ ಮಾಡ, ಹೋಗಿ ಆಮೇಕಿಂತ ಬೇಕಾದ್ರೆ ಹೋಗಿ ಮನೆಗ್ ಹೋಗ್ತೀವಲ್ಲ ಅವಾಗ ಬೇಕಾದ್ರೆ ಕಿತ್ಕೊಂಡು ಹೋದ್ರೆ ಆಗುತ್ತೆ. ಸುಮ್ಮಕ್ ನಿನ್ಕಳ ಇಲ್ಲೇ ನನ್ ಜೊತೆನೇನೆ.
ಹೋಗ್ ಸುಮ್ಕೆ, ನೀನ್ ಇಲ್ಲಿ ನಿನ್ಕಣವರೆಗೂ ನಾನು ಕಾಯ್ಕೊಂಡ್ ಕೂತ್ಕೊಳಕ್ ಆಗಲ್ಲ. ನಾನು ಹೋಗ್ ಸೀಬೆಕಾಯಿ ಸೀಬೆ ಹಣ್ಣೆಲ್ಲ ಕಿತ್ಕೊಂಡ್ ತಿನ್ಬೇಕು. ಹೋಗ್ತೀನಿ ನಾನು ಇವಾಗ.
ಅಲ್ಲ, ಇವ್ ನಮ್ ಶಂಕರಪ್ಪ ನೋಡಿರೆ ಕುರಿನವರೆಲ್ಲ ಇವ್ ನಿಂಗಣ್ಣ ಅವರೆಲ್ಲಾರು ಇಲ್ಲ ಸಕಣ ಒಡ್ಕೊಂಡ್ ಬರೋದು. ಒಂದ್ ಸ್ವಲ್ಪ ಅಲ್ಲಿ ನಿಂತ್ಕೊಂಡಿರೋ, ಒಂದ್ ಸ್ವಲ್ಪ ಸಸಿ ಗಿಸಿ ಎಲ್ಲ ಮೇಯಿಸ್ಕೊಂಡು ಹೋಗ್ಬಿಡ್ತಾರೆ, ಒಂದ್ ಸ್ವಲ್ಪ ಅಲ್ಲೇ ನಿಂತ್ಕೊಂಡಿರು ಅಂತ ಹೇಳಿದ್ದ, ನೋಡ್ಕೊಂಡು ನಿನ್ಕಳ ಅಂತ ಹೇಳಿದ್ದ. ಯಾರು ಕಾಣ್ತಾನೆ ಇಲ್ವಲ್ಲ, ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲ. ನಾನು ಬರ್ತೀನಂತ ಏನಾದ್ರು ಗೊತ್ತಾಗ್ಬಿಟ್ಟು ಆ ಬೇರೆ ದಾರಿಲಿ ಏನಾದ್ರು ಹೋದ್ರೋ ಏನೋ ಒಂದು ಗೊತ್ತಾಗ್ತಿಲ್ಲಪ್ಪ. ನೋಡಂತ, ಒಂದಲ್ಲ ಒಂದ್ ದಿವಸ ಹಂಗೇನಾರು ಮಾಡದಿದ್ರೆ ಸಿಗಾಕೊಳ್ಳೇಬೇಕು. ಏನೋ ಇವತ್ತೊಂದ್ ದಿವಸ ಹೋಗ್ಬಿಟ್ರೆ ಆಗುತ್ತಾ? ನಾಳೆ ನಾಡ್ದು ದಿನಾಲೂ ಬಂದು ಒಂದ್ ವಾರ ಒಂದ್ 15 ದಿವಸ ಇಲ್ಲೇನೆ ನೋಡ್ಕೊಂಡ್ ಕಾಯ್ಕೊಂಡ್ ನಿಂತ್ಕೊಂಡ್ರೆ ಆಯ್ತು. ಇನ್ನೇನ್ ಒತ್ತಾಯ್ತಾ ಬಂತು, ಇನ್ನೇನ್ ಮಂತಾವರ ಹೋಗೋಣ. ತಿರ್ಗಾ ಮಳೆ ಗಿಳೆ ಬಂದತ್ತು, ಮೋಡ ಆಗಂಗ್ ಬೇರೆ ಆಗ್ತೈತೆ. ಯಾಕ್ ಬೇಕು ಮಳೆಗಾಲ ಟೈಮು, ಹುಡುಗಂಗ್ ಬೇರೆ ಜೊತೆ ಕರ್ಕೊಂಡ್ ಬಂದಿದ್ದೀನಿ, ಗುಡುಗು ಮಿಂಚು ಬೇರೆ ಎದ್ರಕೊಂಡ್ಬಿಡ್ತಾನೆ. ಹೋಗೋಣತ್ಲ ಮನೆ ಕಡೆ. ಇನ್ಯಾರು ಎಲ್ಲಾರು ನಮ್ಮವರದೇನೆ ನೋಡ್ ಮೇಯಿಸ್ಕೊಂಡು ಹೋಗ್ತಾರೆ. ಏನೋ ಈಗ ಅಪರೂಪಕ್ಕೆ ಗೊತ್ತಿಲ್ದಂಗೆ ನೀನ್ ಯಾರೋ ಮೇಯ್ಸಕ್ ಬಂದವರು ಏನೋ ಸಸಿಗಳು ಒಂದೆರಡು ತಿನ್ಸ್ಕೊಂಡು ಹೋಗಿದ್ದಾರೆ, ಇನ್ನೇನ್ ಮಾಡಕ್ಕಾಗುತ್ತೆ. ಹೋಗೋಣತ್ಲ ಮನೆ ಕಡೆ.
ಇದ್ಯಾಕಲ್ಲ ರಂಗಪ್ಪ, ಇನ್ನು ಇಲ್ಲೇ ನಿಂತಿದ್ಯಾ? ಯಾಕ ಮಂತ ಹೋಗಲ್ವೇನಾ? ಅಲ್ಲೇ ಒತ್ತಾಗೈತ್ ಕಣ್, ಬಾರೋ ಹೋಗೋಣ ಮಂತ ಹೋಗ್.
ತಡಿಯ, ಹೋಗನಂತೆ. ಅಲ್ಲ ಕಣ, ನೀನೇ ನೆನ್ನೆ ಆ ಕುರಿಯವ್ರು ಅವ್ರು ಇವರು ಮೇಕೆನವ್ರು ಮೇಯಿಸ್ಕೊಂಡು ಇಲ್ಲಾಸೆ ಹೋಗ್ತಾರೆ, ಸಸಿಗಳೆಲ್ಲ ತಿಳಿಸ್ಕೊಂಡು ಒಂದ್ ಗಳಿಗೆ ಇಲ್ಲೇ ನಿಂತ್ಕೊಳ ಅಂತ ನೀನೇ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇದ್ಯಾಕ್ಲ ಇನ್ನು ಇಲ್ಲೇ ನಿಂತಿದ್ಯಾ ಅಂತ ಕೇಳ್ತಿದ್ಯಾ? ಹಾ, ಇದೊಳ್ಳೆ ಸರಿ ಆಗತ್ ಕಣ ನಿನ್ನಿಂದವು.
ಅಲ್ವೇನಾ ನಾನೇ ಹೇಳಿದ್ದು? ಇನ್ನೇನ ಬಾ, ಈ ಕಡೆ ಏನು ಕುರಿಗಿರಿ ಏನು ಬಿಟ್ಕೊಂಡ್ ಬಂದಿಲ್ವ ಅನ್ಸುತ್ತೆ ಇವತ್ತು. ಬಾ ಹೋಗೋಣ, ಇನ್ನೇನ್ ಮಂತ ಹೋಗೋಣ ಬರ್ಯ. ಇನ್ನೇನ್ ಮಳೆ ಬೇರೆ ಬರಂಗ ಆಗ್ತೈತೆ, ತಿರ್ಗಾ ಮಳೆ ಗಿಳೆ ಜಾಸ್ತಿ ಆಗ್ಬಿಟ್ರೆ ಮತ್ತೆ ಏನ್ ಮಾಡ್ತೀಯ? ಬಾ, ಸುಮ್ನೆ ಮಳೆಲಿ ಯಾಕೆ ನೆನೆತೀಯ? ಈ ಟೈಮಿನ ಮಳೆ ಬೇರೆ ಗುಡುಗು ಮಿಂಚು ಸಿಕ್ಕಾಬಟ್ಟೆ ಇರ್ತಾವ್ ಕಣ್, ಬಾರ ಹೋಗೋಣ.
ತಡಿಯಪ್ಪ, ಇನ್ನೇನು ಹೋಗೋಣ, ಇನ್ನೇನು ಮಾಡೋಣ ಇಲ್ಲಿದ್ದು. ಅಲ್ವಲ್ಲ ಶಂಕರಪ್ಪ, ತಡಿಯ ಒಂದ್ರೇಟು. ನಮ್ಮ ಹುಡುಗ ಬೇರೆ ಇಷ್ಟೊತ್ತವರೆಗೂ ಇರೋವರೆಗೂ ಇದ್ದು ಇವಾಗ ಸೀಬೆಕಾಯಿ ಕಿತ್ಕೊಂಬರ್ತೀನಿ ಕಣ್ ತಾತ ಅಂತ ಆಟ ಮಾಡ್ಕೊಂಡು ಹೋದ. ಹಾ, ಏನಪ್ಪ ಮಾಡೋದು ಇವಾಗ? ಅಲ್ಲೇ ಮಳೆ ಬೇರೆ ಬರಂಗ ಆಗ್ತೈತೆ, ಮೋಡ ಬೇರೆ ಆಗ್ತಾ ಬಂದೈತೆ. ಹಾ, ಈ ಹುಡುಗ ಸುಮ್ನಾರ ಆಗ್ಲಿಲ್ಲ ಏನಿಲ್ಲ ಅತ್ಲಾಗ, ನಾಳೆ ಹೋಗಿ ಕಿತ್ಕೊಂಡಾರ ಹೋಗ್ತಿದ್ದು ಅತ್ಲಾಗಿ. ಹೋಗ್ ಕಿತ್ಕೊಂಬರ್ತೀನಿ ಕಣ್ ತಾತ ಅಂತ ಆಟ ಮಾಡ್ಕೊಂಡು ಹೋಗ್ಬಿಟ್ಟ. ಇವಾಗ ಈ ಹುಡುಗನ್ನ ಎಲ್ಲಂತ ಹುಡ್ಕೊಂಡು ಹೋಗಣ ಇವಾಗ? ಹಾ.
ಏ ಅಲ್ವಲ್ಲ ರಂಗಪ್ಪ, ನೀನು ಮಾತೆತ್ತಿರ ಆ ಹುಡುಗಂಗೆ ಜೊತೆಗೆ ಹಾಕೊಂಡ್ಬಿಟ್ಟು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತೀಯಲ್ಲ, ನಿನಗೆ ಜ್ಞಾನ ಬೇಡವನ ನಿನ್ಗೆ? ಅಲ್ವಲ್ಲ, ಈ ಮಳೆಗಾಲದ ಟೈಮಲ್ಲಿ ಗುಡುಗು ಮಿಂಚು ಎಲ್ಲ ಮಳೆಗಳು ಎಲ್ಲ ಬರ್ತಿರ್ತವೆ, ತೋಟದ ಕಡೆ ಸೊಳ್ಳೆ ಪಳ್ಳೆ ಎಲ್ಲ ಇರ್ತವೆ. ಆ ಹುಡುಗಂಗೆ ಯಾಕ ಕರ್ಕೊಂಬರಕ್ ಹೋಗ್ತೀಯ ನೀನು? ನೀನೇ ಕಣ ಕಲ್ಸಿರೋದು, ನಿನ್ನಿಂದಾನೇ ಅರ್ಧ ಆ ಹುಡುಗ ಹಿಂಗ ಆಡದ್ ಸುಮ್ನಿರು. ಆ ಅಜ್ಜಿ ಬೈಯೋದೇನ್ ತಪ್ಪಿಲ್ಲ.
ಸುಮ್ಕಿರ ಶಂಕರಪ್ಪ, ಅತ್ಲಾಗ ಏನ್ ಮಾಡೋಣ? ಆ ತರ್ಲೆ ಹುಡ್ಗ ಅವ್ನು ಹೇಳಿದ್ದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಆಟ ಮಾಡ್ಕೊಂಡ್ ಬಂದ್ಬಿಡ್ತಾನ ಕಣಪ್ಪ. ನಾನು ಬರ್ತೀನಿ ಕಣ್ ನಡೀತಾತ ಅಂತ. ಸ್ಕೂಲಿಗೆ ರಜೆ ಇರೋದಕ್ಕೂ ಅದಕ್ಕೂ ಹೇಳಿದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ತರ್ಲೆ ಬಿತ್ ಕುಂತಾನೆ. ಆ ಅಜ್ಜಿ ಇದ್ದಿದ್ದತ್ಲಾಗಿ ಒಬ್ನೇ ಹೋಗ್ತಿ ಅತ್ಲಾಗಿ ಕರ್ಕೊಂಡೋಗ್ ಜೊತೆಗೆ ಅಂತ ಹೇಳ್ತು. ಅದಕ್ಕೆ ಅತ್ಲಾಗಿ ಇನ್ನೇನ್ ಜೊತೆಲಿ ಇರ್ತಾನಲ್ಲ ಅತ್ಲಾಗ ನನಗೂ ಬೇಜಾರ್ ಕಳಿಯಂಗ ಆಗುತ್ತೆ ಅತ್ಲಾಗಂತ ಕರ್ಕೊಂಬಂದಿದ್ ನೋಡು, ಎಂತ ಕೆಲ್ಸ ಆಗೋಯ್ತು ಇವಾಗ.
ಹೌದಲ್ಲ, ಅಲ್ಲೇ ಹೆಂಗ ರಜೆ ಐತೆ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಕಳ್ಸ್ಬಿಡೋದಲ್ವೇನ ಅತ್ಲಾಗಿ? ಒಂದ್ ತಿಂಗಳು ಒಂದೂವರೆ ತಿಂಗಳ ಅತ್ಲಾಗಿ ಅಲ್ಲಾದ್ರೂ ನೀತು ಬರ್ತಾನತ್ಲಾಗಿ ಆರಾಮಾಗಿ. ಇಲ್ಲಿ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಸುಮ್ನೆ ತಿರ್ಗಾಡ್ತಿರ್ತಾನೆ, ಊಟ ತರಲೆ ಕಲ್ತಾನೆ. ಅಲ್ಲಂದ್ರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಒಂದ್ ಸ್ವಲ್ಪ ಭಯ ಭಕ್ತಿಯಿಂದ ಆದ್ರೂ ಒಂದ್ ಸ್ವಲ್ಪ ಓದ್ಸೋದು ಬರ್ಸೋದು ಏನಾರ ಕಲ್ಸ್ಕೊಡ್ತಾರೆ. ನೀವ್ ಅಲ್ಲಾರ ಕಳ್ಸ್ಕೊಡೋದಲ್ವೇನ ಅತ್ಲಾಗಿ?
ಇಲ್ ಕಣೋ, ಕಳ್ಸನಂತಾನೆ ನೋಡಿವು. ಆ ಹುಡ್ಗ ಇವನಿದ್ದವ್ನ ನಮ್ಮ ಹುಡ್ಗ ಕಳ್ಸಪ್ಪ ಅತ್ಲಾಗಿ, ಒಂದ್ ತಿಂಗಳು ನಮ್ಮ ಹತ್ರನೇ ಇದ್ದು ಬರ್ತಾನಂತ ಹೇಳ್ದ. ಏನ್ ಮಾಡ್ತೀಯಪ್ಪ ಸುಮ್ಕೆ ಅತ್ಲಾಗಿ, ಅವ್ರ ಕೆಲ್ಸ ಅವ್ರಿಗೆ. ಇವಾಗ ಹೊಸ್ದಾಗ್ ಬೇರೆ ಮದ್ವೆ ಆಗಿದ್ದಾರೆ, ಸುಮ್ಕೆ ಕಳ್ಸಿ ಅವ್ರಿಗೆ ಯಾಕೆ ಅಯ್ಯ ಅನ್ಸ್ತಾನೆ. ಇವ್ನ್ ಹುಟ್ಟ ತರ್ಲೆ ನನ್ ಮಗ. ನಮ್ಮ ಹಳ್ಳಿಲಿ ಹೆಂಗ್ ತಿರ್ಗಾಡಂಗ್ ಮತ್ತೆ ಟೌನ್ ಗಿವ್ನಲ್ಲಿ ಅಲ್ಲಿ ಇಲ್ಲಿ ಓಡಾಡೋದು, ಮತ್ತೆ ದಾರಿ ಗೊತ್ತಾಗಲ್ಲ ಏನಿಲ್ಲ, ಅವೆಲ್ಲ ಸುಮ್ನೆ ರಂಕ್ಲೆ ಹಾಕಿ ಅವ್ರ ಕೆಲ್ಸದಲ್ಲಿ ಅವ್ರು ಇರ್ತಾರೆ. ಇವನು ಹುಟ್ಟ ತರ್ಲೆ ನನ್ ಮಗ, ಬ್ಯಾಡ ಅಂತ ಅತ್ಲಾಗಿ ನಾವೇ ಕಳಿಸ್ಲಿಲ್ಲ ಅತ್ಲಾಗಿ.
ನಡಿಯೋ, ಇನ್ ಒತ್ತಾಯ್ತ್ಕೊಂಡ್ ನಡಿಯೋ, ಮಳೆ ಬರ ಬೇರೆ ಆಗ್ತೈತೆ, ಇನ್ ಕಾಯ್ಕೊಂಡ್ ಕೂತ್ಕೊಂಡ್ರೆ ಸರಿ ಆಗಲ್ಲ ನಡಿ. ಅಲ್ಲೇ ನಿಮ್ ಸೀಬೆ ಮರದ ಹತ್ರ ಹೋಗಿ ಕರ್ಕೊಂಬರ ನಡಿಯಪ್ಪ. ಇನ್ನೇನು ಒಳ್ಳೆ ಕಣಪ್ಪ ನಿಮ್ಮಿಂದ ಅತ್ಲಾಗಿ, ಅಜ್ಜ ಅನ್ನೋದು ಮೊಮ್ಮಗ ಇದಿರಲ್ಲ ಅತ್ಲಾಗಿ. ನಮ್ ಕೆಲ್ಸ ಎಲ್ಲ ಬಿಟ್ಟು ಅತ್ಲಾಗ ನಿಮ್ಗೇನಿಂದೇನೆ ಅತ್ಲಾಗ ತಿರ್ಗಾಡಂಗ ಆಗೈತ್ ನಮ್ಗೆ.
ನಮ್ ತಾತ ನೋಡಿದ್ರೆ ಗಣಿ ಕಡ್ಡಿ ಐತೆ, ಎಡದಿಮ್ಮೆ ಐತೆ, ಹೋಗ್ ಕಿತ್ಕೊಂಬರ್ಲ ಅಂತ ಹೇಳೋದೇನ ಹೇಳ್ಬಿಟ್ಟು. ಇಲ್ಲಿ ಒಂದೇ ಒಂದ್ ಗಡಿ ಕಡ್ಡಿನೂ ಕಾಣ್ತಿಲ್ಲ, ಏನು ಕಾಣ್ತಿಲ್ಲ. ಮರ ಹತ್ತನಂದ್ರೆ ಈ ಕೆಂಜ್ಗಗಳ ಕಾಟ ಬೇರೆ. ಸೀಬೆಕಾಯಿ ಎಲ್ಲ ಇದಾವೆ, ನೋಡಿದ್ರೆ ತಿನ್ನಂಗ ಅನಿಸ್ತೈತೆ. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ನಮ್ ತಾತ ಇನ್ನೇ ಕಾಯ್ಕೊಂಡಿರುತ್ತೆ, ಮತ್ತೆ ತಡ ಮಾಡ್ಕೊಂಡು ಹೋದ್ರೆ ಬಿಟ್ಟೆ ಹೋಗ್ಬಿಡುತ್ತೆ, ಏನಿಲ್ಲ. ಇವಾಗ ಹೆಂಗ್ ಕಿತ್ಕೊಂಡು ಹೋಗೋಣ, ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ.
ಇಲ್ಲೇ ಇದ್ದಂಗ್ ಕಡೆ ಇವನು. ಲೇ ಪಾಪ, ಲೇ ಗೊತ್ತಾಯ್ತ್ ಕಣ್, ಬಾರ ಹೋಗೋಣ, ಮಳೆ ಬರಂಗ್ ಬೇರೆ ಆಗೈತ್ ಬಾರೋ. ಸೀಬೆಕಾಯಿ ಬೇಕಾರೆ ಆಮೇಕಿಂತ ನಾಳೆ ಬೇಕಾರೆ ಬಂದ್ ಕಿತ್ಕೊಂಡು ಹೋಗುವಂತೆ, ಬಾರ್ಲ ಹೋಗನ್ ಬಾರ್ಲ. ಅಲ್ಲಿ ನೋಡಲ್ಲಿ ಗುಡುಗು ಮಿಂಚು ಎಲ್ಲ ಶುರು ಆಗೋಷ್ಟಕ್ಕಿಂತ ಮುಂಚೆ ಬೇಗ ಹೋಗ್ಬಿಡ್ಬೇಕು, ಬಾರಪ್ಪ ಮನೆಗೆ.
ತಾತ, ಇನ್ನು ನಾನು ಸೀಬೆಕಾಯಿ ಕಿತ್ತಿಲ್ಲ ಏನಿಲ್ಲ. ಕಿತ್ಕೊಡ್ರಿ ಸೀಬೆಕಾಯಿ ಮೊದ್ಲು, ಆಮೇಕಿಂದ ಹೋದ್ರೆ ಆಗುತ್ತೆ. ನಾನ್ ಸೀಬೆಕಾಯಿ ತಿನ್ಲೇಬೇಕಂತ ಹುಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ ಅಂತದ್ರಲ್ಲಿ ತಾತ ನಾಳೆ ಕಿತ್ಕೊಂಡು ಹೋಗಂತೆ ಬಾರಲ್ಲ ಪಾಪ ಅಂತ ಹೇಳ್ತೆ. ಇನ್ನೊಂದ್ ದಿವಸ ನಮ್ ತಾತ ತೋಟದ ಹತ್ರ ಕರ್ಕೊಂಡ್ ಬರಲ್ಲ ಗೊತ್ತಾ ನಿಂಗೆ? ಸುಮ್ಮ ಕಿತ್ಕೊಡು.
ಆ ಸುಮ್ಮಗ್ ಬಾರ್ಲ, ಮಳೆ ಬರಂಗಾಗೈತ್, ನನ್ನ ಮಾತ್ ಕೇಳವು. ನಾಳೆ ಬೇಕಾರೆ ಬಂದು ಕಿತ್ಕೊಂಡು ಹೋಗುವಂತೆ, ಬಾರಪ್ಪ ಸುಮ್ಕೆ. ಬಾ ಹೋಗನ್ ಬಾ ಅರ್ಜೆಂಟ್ ಆಗಿ.
ಹೋಗ್ ತಾತ ಅತ್ಲಾಗಿ, ನಿನ್ನಿಂದ ಒಳ್ಳೆ ಕಾಟ ಆಗೋಯ್ತು ನನಗೆ. ನಾನು ಯಾಕಾರ ಬಂದ ಏನೋ ನಿನ್ ಜೊತೆ ಅತ್ಲಾಗಿ. ನನ್ಗೆ ಸೀಬೆಕಾಯಿ ಕಿತ್ಕೊಡಂದ್ರೆ ಮಳೆ ಬರಂಗ ಆಗೈತ್ ಹೋಗಂಬ ಅಂತ ಹೇಳ್ತಿದ್ಯಾ. ನಡ್ರಿ ಅತ್ಲಾಗ ಹೋಗೋಣ, ಇನ್ನೇನ್ ಮಾಡೋಣ?
ನೋಡ್ದೇನ, ನಾನು ಬಡ್ಕಂಡೆ ಬೇಗ ಹೋಗೋಣ ಬೇಗ ಹೋಗೋಣಂತ, ನೋಡಲ್ಲ ಮಳೆನೇ ಶುರು ಆಗೋಯ್ತು. ಹೋ ಹೋಗತ್ತಾಗಿ, ಅನ್ಯಾವಾಗ ಮಳೆಯಲ್ಲಿ ಎಂದಂಗ ಆಯ್ತಲ್ಲಪ್ಪ ಇವಾಗ. ಅವು ಎಲ್ಲಪ್ಪ ಹೋಗೋಣ, ಇನ್ನು ತೋಟದ ಹತ್ರನೇ ಇದೀನಿವೆ. ಹಾ ಏನಲ್ಲ ರಂಗಪ್ಪ ಮಾಡದ್ ಇವಾಗ ಅವು? ಶಂಕರಪ್ಪ, ಈ ಮಳೆಲಿ ನೆಂದೋಗ್ಬಿಡ್ತು ಕಣ್ಲ, ನನ್ನ ಮಾತ್ ಕೇಳುವ ನಡ್ರಿ. ನಮ್ ತೋಟದ ಮನೆ ಐತ್ ನೋಡು, ಅಲ್ಲಿ ಕಾಯಿಗೆ ಎಲ್ಲ ಇಡ್ತೀವಿ ನೋಡು, ಆ ಮನೇಲಿ ಹೋಗ್ಬಿಟ್ಟು ಒಂದ್ ಗಳಿಗೆ ಉಳ್ಕೊಂಡ್ ನಡಿಯಪ್ಪ. ಮಳೆ ಬೇಕಾದ್ರೆ ನಿಂತಾದ್ಮೇಲೆ ಬೇಕಾದ್ರೆ ಹೋದ್ರೆ ಆಗುತ್ತೆ, ಈ ಮಳೆಲಿ ನೆನ್ಬಿಟ್ರೆ ಕಾಲಿ ಬೀಳದಂತೂ ಗ್ಯಾರಂಟಿ ಕಣಪ್ಪ. ನಡ್ರಿ ನಡ್ರಿ ಹೋಗ ನಡ್ರಿ. ನಮ್ ಹುಡುಗ ಬೈಕ್ ಬಡ್ಕಂಡೆ ನಾನು, ಬೇಡ ಕಂಡ್ಲ ಬೇಡ ಕಂಡ್ಲ ನಡ್ಲ ಹೋಗ ನಮ್ಮ ಅಂತವ ಅಂತ. ಅಯ್ಯ ಅಯ್ಯ ಅಯ್ಯ, ಈ ಹುಡ್ಗ ಇದ್ದವನು ಯಾವತ್ತೂ ಇಲ್ದೇ ಇರೋದು ಇವತ್ತೇನೇ ಸೀಬೆಕಾಯಿ ತಿನ್ನೋ ಹುಚ್ಚು ಬಂದ್ಬಿಡ್ತೀವಿ ಇವನಿಗೆ. ಯಾ ಹೋಗತ್ಲಾಗಿ.
ನಾನೇನ್ ಮಾಡ್ದೆ ತಾತ? ನನ್ ಮೇಲೆ ಕೋಪ ಮಾಡ್ಕೊಳ್ತಿದ್ದೆ ತಾತ. ನಾನ್ ಮೊದ್ಲೇ ಕರ್ದೆ ತಾನೆ ನಿನಗೆ, ಮನೆಗೆ ಹೋಗನ್ ಬಾರ್ ತಾತ ಅಂತ. ಕುರಿಯವರು ಬರ್ತಾರೆ, ಮೇಕೆನವರು ಬರ್ತಾರೆ, ಇಲ್ಲೇ ನಿನ್ಕೋಬೇಕು ತಡಿ, ಆಮೇಕಿಂದ ಹೋದ್ರೆ ಆಗುತ್ತಂತ ಈ ತಾತನೇ ಹೇಳ್ಬಿಟ್ಟು ಇವಾಗ ನನ್ ಮೇಲೆ ರೇಗ್ತೈತೆ. ಹೋಗ್ ತಾತ ಸುಮ್ಕೆ.
ಆಯ್ತ್ ನಡಿಯಪ್ಪ, ಇವಾಗ ನೀನ್ ಮಳೆ ನಿಂತ್ಕೊಂಡ್ಬಿಟ್ಟು ಕಿರ್ಚಾಡ್ಬೇಡ, ನಡಿ ಮೊದ್ಲು ಹೋಗ ನಡಿ. ಮಳೆ ನೆಂದ್ ಮತ್ತೆ ಜ್ವರ ಗಿರ ಬಂದಾತು, ಮತ್ತೆ ಬೇಗ ನಡಿಯ ಹೋಗ ನಡಿಯ.
ಮಳೆ ಬೇರೆ ಶುರು ಆಗೋಯ್ತು. ಈ ವಜ್ಜ ತೋಟದ ಹತ್ರ ಹೋಗಿದ್ದು, ಈ ಹುಡುಗನ್ ಬೇರೆ ಜೊತೆಗ್ ಬೇರೆ ಕರ್ಕೊಂಡು ಹೋಗೈತೆ. ಯಾಕೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡ್ತಿದಾರ ನನ್ನ? ಇನ್ನೇನ್ ಮಳೆನೇ ಸಿಗಾಕೊಂಡಿರ್ತಾರೆ, ಇಷ್ಟೊತ್ತವರೆಗೂ ಮಂತಾವ್ ಬರ್ಲಿಲ್ಲ. ಅಲ್ಲ, ಈ ವಜ್ಜನ್ ಜ್ಞಾನ ಬೇಡವಾ? ಮಳೆಗಾಲ ಒಂದ್ ಸ್ವಲ್ಪ ಬೇಗ ಕರ್ಕೊಂಡ್ ಬಂದ್ಬಿಡೋಣ, ಹುಡುಗನ್ ಬೇರೆ ಜೊತೆ ಕರ್ಕೊಂಡು ಹೋಗಿದೀನಿ, ಮಳೆಯಲ್ಲಿ ಎಂದು ಕಾಯಿಲೆ ಗೀಲೆ ಬಿದ್ರೆ ಏನ್ ಮಗತಿ ಅಂತ ಗೊತ್ತಾಗದ್ ಬೇಡವಾ? ಏನಪ್ಪ ಮಾಡೋದ್ ಇವಾಗ? ಎಲ್ಲಂತ ಹುಡ್ಕೊಂಡು ಹೋಗೋಣ ಇವಾಗ. ಈ ವಜ್ಜಗಂತೂ ಒಂದ್ ಸ್ವಲ್ಪನೂ ಜ್ಞಾನ ಇಲ್ಲ ಕಣ್ಬಿಡು. ತೋಟದ ಹತ್ರ ಹೋಗ್ಬಿಟ್ರೆ ಆಯ್ತು, ಅಲ್ಲ ಎಲ್ಲಾನು ಮನೆ ಮಠ ಎಲ್ಲಾನು ಮರ್ತು ಬಿಡ್ತಾರ ಅತ್ಲಾಗಿ.
ಎಲ್ ಸಿಗಾಕೊಂಡಿದಾರ ಏನ? ಏನಪ್ಪ ಮಾಡೋದ್ ಇವಾಗ? ಗುಡುಗು ಮಿಂಚು ಎಲ್ಲ ಒಂದೇ ಸಮನೆ ಬರ್ತೈತೆ, ಮಳೆ ಬೇರೆ ಜೋರಾಗಿ ಬರ್ತೈತೆ. ನಿಧಾನಕ್ಕೆ ಬರ್ತಿದ್ರೆ ಬೇಕಾದ್ರೆ ಬರ್ತಿದಾರ ಅನ್ಬೋದು. ಎಲ್ಲಿ ಉಳ್ಕೊಂಡಿದಾರ ನನ್ನ? ತೋಟದ ಹತ್ರ ಏನಾರು ಇದ್ರೆ ತೋಟದ ಮನೇಲಿ ಏನಾರ ಉಳ್ಕೊಂಡಿರ್ತಾರೆ, ಇಲ್ಲ ಮಧ್ಯದಲ್ಲಿ ಏನಾರ ಸಿಗಾಕೊಂಡ್ರೆ ಇನ್ನೇನ್ ಮಳೆ ನೆನ್ಕಂಡೆ ಬಂದ್ಬೇಕು, ಇನ್ನೇನು ಮಾಡಕ್ಕಾಗಲ್ಲ. ಆ ಗುಡುಗು ಆ ಮಿಂಚು ಆ ಸಣ್ಣವ್ನ ಎಷ್ಟ್ ಎದ್ರಕಣ್ತಾರ ಏನೋ. ನಾನ್ ಅನ್ಯಾಯವಾಗಿ ಇರೋರ್ಗೆ ಇದ್ದು ಆ ಹುಡುಗಂಗತ್ಲಾಗಿ ಇವತ್ತೇ ಕಳಿಸ್ಬೇಕಿತ್ತ ನಾನು ಅಜ್ಜನ್ ಜೊತೆ. ಮತ್ತೆ ಇದೇನತ್ತೆ ಇನ್ನು ಮಾಮ ಪಾಪ ಯಾರು ಬರ್ಲೇ ಇಲ್ಲ, ಮಳೆ ನೋಡಿದ್ರೆ ಜೋರಾಗಿ ಬರ್ತೈತೆ, ಏನತ್ತೆ ಮಾಡೋದು? ಅದ್ ಯಾವ ಮಳೆಯಲ್ಲಿ ಎಲ್ಲಿ ಸಿಗಾಕೊಂಡಿದಾರೆ ಏನೋ ಒಂದು ಗೊತ್ತಾಗ್ತಿಲ್ಲ ಕಣತೆ. ನಾವ್ ಯಾಕಾರ ಕಳ್ಸಿವೋ ಏನೋ ಪಾಪಂಗ್ ಇವತ್ತು. ಅದೇ ಕಣಮ್ಮ ನಾನು ಯೋಚನೆ ಮಾಡ್ತಿದೀನಿ, ಈಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಅದೆಲ್ ಸಿಗಾಕೊಂಡಿದಾರೆ ಏನ ನೋಡಂತಡಿ. ನಿಮ್ಮ ಮಾಮ ಕರ್ಕೊಂಡು ಹೋಗೈತಂದ್ರೆ ಎಲ್ಲಾರು ತೋಟದ ಮಂತಾವಲ ಎಲ್ಲಾರು ಇರ್ತಾರೆ, ಮಳೆಲೆಲ್ಲ ನೆನ್ಸಕ್ಕೇನ್ ಬಿಡಲ್ಲ ಪಾಪಂಗೆ. ಸುಮ್ಕಿರು, ನೀನೆ ಭಯ ಪಡ್ಬೇಡ ಕಣಮ್ಮ. ಫೋನಾರ ಮಾಡಿದ್ರೆ ಆಗ್ತಿರಲ್ವೇನಮ್ಮ? ನಿಮ್ಮ ಮಾಮ ಎಲ್ಲ ಐತಂತ? ಆ ಫೋನ್ ಎಲ್ಲ ತೈ, ಆ ಮಾಮ ಫೋನು ತಗೊಂಡು ಹೋಗಿಲ್ಲ ಏನಿಲ್ಲ, ಮರ್ತೆ ಹೋಗಿದ್ದಾರೆ, ಚಾರ್ಜ್ ಇಟ್ಟಿದ್ದು ಅಲ್ಲೇನೆ ಮನೇಲೆ ಬಿಟ್ಟು ಹಂಗೆ ಹೋಗೈತೆ ಆ ಮಾಮನೂ. ಫೋನ್ ತಗೊಂಡು ಹೋಗಿದ್ರೆ ಫೋನಾರ ಮಾಡ್ಬಿಟ್ಟು ಎಲ್ಲಿದ್ದೀರಾ ಅಂತ ಕೇಳ್ಬೋದಿತ್ತು. ಹೋ ಹೋಗತ್ಲಾಗಿ ನಿಮ್ಮ ಮಾಮ ಬರೀ ಹಿಂಗೆ ಕಣಮ್ಮ ಮಾಡವು, ಬರೀ ಇಂಥವೇನೇನ ಮಾಡೋದು ಸುಮ್ಕಿರತ್ಲಾಗಿ. ನೋಡು, ಇಂಥ ಟೈಮಲ್ಲಿ ನನ್ನ ಫೋನ್ ಬಿಟ್ಟು ಹೋಗೋದು. ಅಮ್ಮಣಿ ಅಗೋ ಅಲ್ಲಿ ನೋಡಲ್ಲಿ, ಅಲ್ಲಿ ಯಾರೋ ಬರಂಗಿದ್ದಾರೆ ನೋಡು, ನಿಮ್ಮ ಮಾಮನ ಪಾಪ ಏನಂತ ನೋಡಮ್ಮ ಅಲ್ಲಿ. ಏ ದೂರದಿಂದ ಕಾಣಿಸಲ್ಲ ನೋಡು, ಅದ್ ಯಾರಲ್ಲಿ ಬರ್ತಿರೋದ್ ನೋಡಲ್ಲಿ ಯಾರು. ಉಕಡತೆ ಉಕಡತೆ, ಮಾಮನ ಪಾಪನೇ ಬರ್ತಿರೋದು, ಜೋರ್ ಜೋರಾಗಿ ಬರ್ತಿದಾರೆ ಅವರೇ ಕಣತೆ ಅವರೇ. ಅಯ್ಯೋ ಅಯ್ಯೋ ಅಯ್ಯೋ, ಮಳೆ ನೆಂದಿರೋದ್ ನೋಡತೆ ನೋಡಲ್ಲಿ, ಮಳೆ ನೆಂದಿರೋದು. ಹೋ ವಾಗತ್ಲಾಗಿ ಒಂದ್ ಗಳಿಗೆ ಅಲ್ಲ ಎಲ್ಲಾರ ಯಾರ ಮಂತವ ಉಳ್ಕೊಂಡು ಮಳೆ ನಿಂತಾದ್ಮೇಲೆ ಬರೋದಲ್ವಾ, ಯಾಕೆ ಇಷ್ಟೊಂದು ಅರ್ಜೆಂಟ್ ಆಗಿ ಬರ್ತಿದಾರಲ್ಲ ಇವ್ರು?
ಓಡ್ಲಾ ಪಾಪ, ನಡಿಲ ನಡಿಲ ಒಳಿಕ್ ನಡಿಯೋ, ಮಳೆ ನೋಡ್ ಸುರಿತಿರೋ ನೋಡಲಿ, ನಡಿಲ ಒಳಿಕೆ. ಹೋಗತ್ಲಾಗಿ ಮಳೆ ಅಂದ್ರೆ ಮಳೆ ಕಣೆ. ನಾನೊಂದ್ 10 ನಿಮಿಷ ಮುಂಚೆನಾರು ಬಂದಿದ್ರ ಅತ್ಲಾಗ ಮಳೆಗ್ ಸಿಗಾಕಣ್ತಿರಲ್ ಕಣೆ. ಎಂತ ಕೆಲ್ಸ ಆಗೋಯ್ತು ನೋಡು, ಮಳೇಲಿ ನೆಂದ ಮಕ ನೆಂದ್ಬಿಟ್ಟು ಕಣೆ ಇವತ್ತಂತೂ.
ಮಗ್ ಬಾರ ಜತ್ಲಾಗಿ ಮಳೆ ನೆನ್ಕೊಂಡ್ ಬಂದ್ಬಿಟ್ಟು ಇವಾಗ ನೋಡಿದ್ರೆ ಮಳೆ ನೆನ್ಕೊಂಡ್ ಬಂದು ಅಂತ ಬೇರೆ ಹೇಳ್ತಿದ್ಯಾ ಅಲ್ಲ ಕಣಜ? ಅಂತ ಕೆಲ್ಸ ಏನಿತ್ತು ನೀನ್ ತೋಟದತ್ರ? ಒಂದ್ ಅರ್ಧ ಗಂಟೆನೋ ಒಂದ್ ಗಂಟೆ ಮುಂಚೆ ಬರ್ದಲೆ ಮಧ್ಯಾಹ್ನಕ್ಕೆ ಹೋದವ್ರು ನೀವು 4-5 ಗಂಟೆವರೆಗೂ ಏನ್ ಮಾಡ್ತಿದ್ರಿ ಅಂತ ತೋಟದತ್ರ ಅದೆಂತ ಕೆಲ್ಸ ಮಾಡ್ತಿದ್ದೆ ನೀನ್ ಅಂತದು? ಆ ಹುಡ್ಗನ್ ಕರ್ಕೊಂಡು ಹೋಗಿರೋದು ನೀನು ಜ್ಞಾನ ಬೇಡವಾ? ಬೇಗ ಕರ್ಕೊಂಡ್ ಬರ್ಬೇಕು, ಮಳೇಲಿ ಗುಡುಗು ಮಿಂಚುಗಳೆಲ್ಲ ಇರ್ತವೆ, ಬೇಗ ಹೋಗೋಣ ಅಂತವನ್ನ ಜ್ಞಾನ ಬೇಡವೇನಂತ ನಿನ್ಗೆ?
ತಡಿಯ ಒಂದ್ರೇಟು, ನೀನ್ ಅದ್ಯಾಕ್ ಹಿಂಗ ಆಡ್ತೀಯ? ಅಲ್ ಕಣೆ, ನಾನು ಬಡ್ಕಂಡೆ ಕಣೆ ಆ ಹುಡ್ಗಂಗೆ, ಬೇಡ ಕಂಡ ಪಾಪ, ನೀನ್ ಮನೆಗ್ ಹೋಗೋರಿದ್ರೆ ಹೋಗ, ನಾನು ಸ್ವಲ್ಪ ಇಲ್ಲೇ ಕುರಿ ಮೇಯ್ಸೋರು ಅವ್ರು ಇವ್ರು ಬರ್ತಾರ ಕಂಡ ಪಾಪ, ಮೇಕೆ ಗೀಕೆ ಬಿಡ್ಕೊಂಡು ಸಸಿಗಳೆಲ್ಲ ತಿಂತವೆ, ನೀನ್ ಮನೆಗ್ ಹೋಗ್ಲ ಪಾಪ ಅಂದ್ರೆ ಇಲ್ಲ ಕಣ್ತಾತ, ನಾನು ಸೀಬೆ ಮರದ ಹತ್ರ ಹೋಗ್ಬಿಟ್ಟು ಸೀಬೆಕಾಯಿ ಕಿತ್ಕೊಂಡ್ ಬರ್ತೀನಂತ ಹೋದವನು ಇವನಿಂದಾನೆ ತಡ ಆಗಿದ್ದು. ನಾನು ನನ್ನ ಶಂಕರಪ್ಪ ಇದ್ದವ್ರು ಇವನಿಗೆ ಕಾಯ್ಕೊಂಡ್ ನಿಂತ್ಕೊಂಡ್ಬಿಟ್ಟು ಅಲ್ಲೇ ಒತ್ತಾಗೆ ಹೋಯ್ತು, ಅಲ್ಲೇ ಮಳೆ ಶುರುನೇ ಆಗೋಯ್ತು. ಏನ್ ಮಾಡೋದ್ ಹೇಳು? ಅಲ್ಲೇ ನಾವು ಅಷ್ಟೇ ನೆನಿಲಿಲ್ಲ ಕಣೆ. ಅದೇ ತೋಟದ ಹತ್ರ, ಇನ್ನೇ ತೋಟದ ಮನೆ ಹತ್ರ ಅಲ್ಲೇ ನೆನೆ ಶುರು ಆಯ್ತಲ್ಲ ಮಳೆ, ತೋಟದ ಮನೆ ಹತ್ರನೇ ಅಲ್ಲೇ ಹೋಗಿ ನಿಂತ್ಕೊಂಡ್ಬಿಟ್ಟು ಏನ್ ಮಳೆಲೇ ನೆನಿಲ್ಲ.
ಆಮೇಕಿಂದ ಇನ್ನ ನಿಂತೋಯ್ತು. ಆ ಕಡೆ ತೋಟದ ಹತ್ರ ಮಳೆ ಕಡಿಮೆ ಆಯ್ತು ನೋಡಿದ್ರೆ ಈ ಕಡೆ ಊರ್ ಕಡೆ ಇನ್ನೂ ಜಾಸ್ತಿನೇ ಆಗೈತೆ. ನಾವಿನ್ನೇನು ಊರ್ ಕಡೆನೂ ಕಡಿಮೆ ಆಗಿರ್ಬೇಕು ಮಳೆ ಹತ್ಲಾಗಂತ ಹೋಗ್ಬಿಡೋಣ ಅತ್ಲಾಗಿ, ಎಷ್ಟೊತ್ತಂತ ಇಲ್ಲೇ ಇರೋಣಂತ ಅಲ್ಲ ಬಂದು ಇಲ್ಲಿ ಮಳೆ ಶುರು ಆಗೋಯ್ತು ಅಷ್ಟೇ, ಜಾಸ್ತಿ ಏನ್ ನೆಂದಿಲ್ಲ. ನಡಿ ಇವಾಗ ಒಳಕ್ ಹೋಗ ನಡಿ, ಅದ್ಯಾಕೆ ಹಿಂಗಾಡ್ತೀಯ?
ನಡಿಯಜಿ, ನಾವೇನ್ ಜಾಸ್ತಿ ಏನ್ ನೆಂದಿಲ್ಲ ಕಣ್ ನಡಿ. ಆದ್ರೂ ನನಗ್ ಬೇಜಾರಾಗ್ತಿರೋದು ಮಳೆ ನೆಂದಿದ್ದಕ್ಕಲ್ಲ, ಒಂಥರ ಚೆನ್ನಾಗಿರ್ತಿತ್ತು ಮಳೆ ನೆಂದಿದ್ದಕ್ಕೂ. ಆದ್ರೆ ಸೀಬೆಕಾಯಿ ಕಿತ್ಕೊಂಬರಿಲ್ವಲ್ಲ, ಅದೇ ಬೇಜಾರಾಗ್ತಿರೋದು ನನಗೆ. ಹೊಡಿಲಿ, ನಿನ್ ಒಂದೊಂದಲ್ಲ ಅವತಾರಗಳು ನಿನ್ಗೆ. ನಿನಗೇನಾರು ತಗೊಂಡ್ಬಿಟ್ಟು ಕುರುಂಬಾಳೆ ಕುಂಚಿಗೆ ಏನಾರು ತಗೊಂಡ್ಬಿಟ್ಟು ಏರಿಕ್ ಬಿಡ್ತೀನಿ ಇವಾಗ. ಆಹಾ, ಮಳೇಲಿ ಇಷ್ಟೊಂದೆಲ್ಲ ನೆನ್ಕೊಂಬಂದಾನೆ, ಇವನಿಂದಾನೆ ಎಲ್ಲ ಆಗಿರೋದ್ ಕಣತೆ. ಮಾಮ ಕರೆಕ್ಟ್ ಆಗಿ ಟೈಮ್ ಸರಿಯಾಗಿ ಬಂದ್ಬಿಡೋರು. ಸೀಬೆಕಾಯಿ ಕಿತ್ಕೊಂಬರ್ತೀನಂತ ಹೋಗಿ ಹಿಂಗ್ ತಡ ಮಾಡ್ಕೊಂಡು ಅಯ್ಯ ಅನ್ಸ್ಕೊಂಡ್ ಬಂದಿರೋದು ನೋಡು. ತಿರ್ಗಾನು ಮಳೆ ನೆನ್ಕೊಂಡ್ ಬಂದಿದ್ರು ಸೀಬೆಕಾಯಿ ತಿನ್ಕೊಂಡ್ ಬರಲ್ಲ ಅಂತ ಹೇಳ್ತಿದಾರಲ್ಲ ಇವನು, ಎಂತಾನು ಇರ್ಬೇಕು. ನಡಿಯ ಒಳಿಕಿನ್ ಸಾಕು, ಹೋಗ್ಬಿಟ್ಟು ಆ ಟವಲ್ ಗಿವಲ್ ತಗೊಂಡ್ಬಿಟ್ಟು ತಲೆ ಎಲ್ಲ ಒರೆಸಿ ಬಟ್ಟೆ ಚೇಂಜ್ ಮಾಡು ನಡಿ. ಸುಮ್ಕಿರಮ್ಮ, ಬೈಬೇಡ. ಮಳೆ ಬರುತ್ತಂತ ನನ್ಗೇನಾರ ಗೊತ್ತಿತ್ತ? ಮುಂಚೆನೆ ನನಗ್ ಗೊತ್ತಿದ್ರೆ ನಾನೇ ನಾನು ಹೋಗ್ತಿರಲ್ಲ. ನೋಡಜ್ಜಿ ಅಮ್ಮ ಹೆಂಗ್ ಬೈತೈತಂತ ಮಳೆ ನೆನ್ಕೊಂಡ್ ಬಂದಿರೋದಕ್ಕೂ ಅದಕ್ಕೂ. ಆಗ್ಲಿ ಬಿಡ ಮಣಿ ಅತ್ಲಾಗಿ ಪಾಪ, ಇನ್ನೊಂದ್ ದಿವಸ ಎಲ್ಲ ಹೋಗ್ಬೇಡ ಕಣ. ಈ ಮಳೆ ಎಲ್ಲ ಕಡಿಮೆ ಆಗೋರ್ಗು, ಇನ್ನು ಮಳೆಗಾಲ ಶುರು ಆಯ್ತು. ನೀನ್ ಎಲ್ಲ ಹೋಗಕ್ ಹೋಗ್ಬೇಡ ಕಣಪ್ಪ, ಇವಾಗ್ಲೇ ಹೇಳಿರೋದು. ಇವತ್ತೇನು ನನಗೆ ಪ್ರಾಣ ಹೋಗಂಗ್ ಆಗ್ತಿತ್ತು, ನೀನ್ ಬರ್ಲಿಲ್ಲ. ಅದಕ್ಕೂ ಮಳೆ ಬೇರೆ ಶುರು ಆಗಿತ್ ನೋಡು, ಗುಡುಗು ಮಿಂಚು ನೋಡ್ಬಿಟ್ಟು ನನಗ್ ಭಯ ಶುರು ಆಗ್ಬಿಟ್ಟಿತ್ ಕಣಪ್ಪ. ಎಲ್ಲ ಹೋಗ್ಬೇಡ ನೋಡು, ಇವತ್ತೇ ಹೇಳ್ತಿರೋದ್ ನಿನ್ಗೆ. ಅಜಯ್ ಅಜಯ್, ಮತ್ತೆ ನಾನು ಮಳೆ ನೆನ್ ಬಂದಿದ್ದೀನಲ್ವಾ, ಅದಕ್ಕೆ ಅಮ್ಮ ಹಿಂಗೆ ಹೇಳ್ಬಿಟ್ಟು ಚರ್ಮುರಿ ನಾನು ಬೋಂಡ ಮಾಡಿಸ್ಕೊಡ್ತೀಯನಜ್ಜಿ? ಅಜ್ಜಿ ಪ್ಲೀಸ್ ಕಣಜ್ಜಿ, ನಾನ್ ಹೇಳಿದ್ರೆ ಅಮ್ಮ ಬೈಯುತ್ ಕಣಜ್ಜಿ, ನನ್ ಮೇಲೆ ಕೋಪ ಮಾಡ್ಕೊಂಡೈತೆ. ಅಜ್ಜಿ ಅಜ್ಜಿ ನೀನೇ ಹೇಳಿ ಮಾಡ್ಸಜ್ಜಿ, ನನಗ್ ತಿನ್ನಂಗಾಗೈತೆ. ಮಳೆಗ್ ನೆನ್ ಬಂದಿರೋದಕ್ಕೂ ಅದಕ್ಕೂ ಚಳಿಗೂ ತಿನ್ಬೇಕನ್ನಿಸ್ತೈತ್ ಕಣಜ್ಜಿ. ಅಜ್ಜಿ ಅಜ್ಜಿ ಹೇಳಜ್ಜಿ ಅಮ್ಮಂಗೆ. ಹೌದಲ್ಲ ಪಾಪ, ಬೋಂಡ ಏನೋ ಮಾಡ್ತೀನಿ ಮಮ್ಮ ಹಿಂಗ್ ಹೇಳ್ಬಿಟ್ಟು, ಚಳಿಗೂ ಅದಕ್ಕೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಲ್ವದಲ್ಲ. ಪೂರಿ ಎಲ್ಲಿಂದ ತಗೊಂಬರ್ತೀಯ ಇವಾಗ? ಮಳೆ ಬೇರೆ ಆಚೆ ಕಡೆ ಜೋರಾಗಿ ಬರ್ತೈತೆ, ಪೂರಿ ಇಲ್ಲ ಕಣ್ಲ ಪಾಪ. ಏಯ್ ಆಯ್ತೆ ಸುಮ್ಕಿರೋ, ನೀನು ಗೊತ್ತಿಲ್ಲ, ಮೊನ್ನೆ ತಾತ ಸಂತೆಯಿಂದ ತಗೊಂಬಂದಿತ್ತು ನೋಡು, ಬೋಂಡ ಮಾತ್ರ ತಿಂದಿದ್ದು, ಪುರಿ ಒಂದ್ ಚೂರೇ ಚೂರು ತಿಂದು ಒಂದ್ 2-3 ಲೀಟರ್ ಹಂಗೆ ಐತೆ. ನೀನೇ ನೋಡ್ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲಿ ಇಟ್ಟೈತೆ. ಕಣ ಆಯ್ತು ತಡಿಯಪ್ಪ, ನಿಮ್ಮ ಅಮ್ಮ ಹಿಂಗೆ ಹೇಳಿ ಮಾಡಿಸ್ಕೊಂಬರ್ತೀನಿ ತಡಿಯಪ್ಪ. ಇನ್ನೇನ್ ಬೋಂಡ ಮಾಡ್ತೀನಂತಾನೆ ಹೇಳ್ತಿತ್ತು ಅವಾಗ್ಲೇನೆ, ಇನ್ನೇನ್ ಬಿಡ್ತಿರ್ಬೇಕು ಬೋಂಡನ. ಚರ್ಮುರಿ ಅವ್ನು ಮಾಡಿಸ್ಕೊಂಡು ತಗೊಂಬರ್ತೀನಿ, ಎಲ್ಲಾರು ಕೂತ್ಕೊಂಡು ತಿನ್ನೋದಂತೆ ತಡಿಯಪ್ಪ, ಹೋಗ್ತೀನಿ ಅಲ್ಲಿ.
ಪಾಪ ಒಡಗ ಅಲ್ಲಿ ನಿಮ್ಮ ಅಜ್ಜಿ ಇದ್ರಲ್ಲಿ ರೂಮ್ ಒಳಕ್ಕೆ ಅವಸ್ಥೆ ಇಟ್ಟೈತೆ, ಒಡಗ ಎತ್ಕೊಂಬ ಇಲ್ಲಿ. ಯಾಕ ತಲೆ ಇಟ್ಕೊಂಡು ತಲೆನೋವು ಬರಂಗ ಆಗ್ತೈತ್ ಕಣ ಈ ಮಳೆ ನೆಂದಿದ್ದಕ್ಕೂ ಅದಕ್ಕೂ ಯಾಕ. ಒಡಗು ಒಡಗು, ಶೀತ ಗೀತ ಆದತ್ತು ಮತ್ತೆ ಒಂದ್ ಸ್ವಲ್ಪ ಔಷಧಿ ಹಚ್ಕೊಂಡ್ರೆ ಸರಿ ಆಗುತ್ತೆ.
ನನ್ಗೆ ಏನು ಆಗ್ತಿಲ್ಲ, ನಿನ್ಗೇನ್ ಆಗ್ತೈತೆ? ನನಗ್ ಚಿಕ್ಕ ಹುಡುಗಂಗೆ ನೀನು ಏನು ಆಗ್ತಿಲ್ಲ. ಈ ತಾತ ನೋಡು.
ನೀನಂತೂ ತಡ್ಕಣ್ತಿ ಕಣಪ್ಪ, ನನಗ್ ವಯಸ್ಸಾಯ್ತು ಕಣಪ್ಪ, ನನ್ನ ಹತ್ರ ಶಕ್ತಿ ಇಲ್ಲ ಏನಿಲ್ಲ. ಒಡಗ ಇವಾಗ ಆಯ್ತು, ನಿನ್ಗೆ ಶಕ್ತಿ ಜಾಸ್ತಿ ಐತೆ, ನನ್ಗ್ ತಲೆನೋವು ಬರುತ್ತೆ, ನಿನಗ್ ಬರಲ್ಲ. ಹೋಗಪ್ಪ ಇವಾಗ ಎತ್ಕೊಂಬ ಹೋಗಪ್ಪ, ಮೊದ್ಲು ಔಷಧಿನ, ತಲೆ ತಿನ್ಬೇಡ ನೀನು.
ಯಾಕಪ್ಪ ಹಿಂಗ್ ಕುಂತಿದ್ಯೋ?
ಯಾಕಪ್ಪ?
ಇನ್ನೇನ್ಲ ಮಾಡಮ್ ಪಾಪ, ಇವಾಗ ಇನ್ನು ತೋಟದಿಂದ ಬಂದು ಮಳೇಲಿ ಬೇರೆ ನೆಂದ್ ಬಂದಿದ್ದಕ್ಕೂ ಅದಕ್ಕೂ ಹಂಗೆ ಚಳಿ ಆಗಂಗ್ ಆಗ್ತಿತ್ತು. ಒಂದ್ ಗಳಿಗೆ ಸುಮ್ನೆ ಕೂತ್ಕೊಂಡೆ ಕಣಪ್ಪ. ನಿಮ್ಮಮ್ಮ ಏನೋ ತಿನ್ನಕ್ಕೇನೋ ಮಾಡ್ಕೊಂಡ್ ಬರ್ತೀನಂತ ಹೋಗೈತೆ, ಅದಕ್ಕೆ ಕೂತ್ಕೊಂಡೆ ಕಣಪ್ಪ. ಯಾಕ ಮಳೆ ನೆಂದಿದ್ದಕ್ಕೂ ಅದಕ್ಕೂ ಒಂದ್ ಸ್ವಲ್ಪ ತಲೆನೋವು ಬರೋ ಬೇರೆ ಆಗ್ತೈತೆ.
ಅಲ್ಲ ಕಣಪ್ಪ, ಮಳೆ ಬರ್ತೈತೆ ಅಂತ ಗೊತ್ತಾದ್ಮೇಲೆ ಒಂದ್ ಸ್ವಲ್ಪ ನೀವು ನಿಧಾನಕ್ಕೆ ನೋಡ್ಕೊಂಡ್ ಬರೋದಲ್ವಾ ನೀನು? ಯಾಕೆ ಅಷ್ಟೊಂದು ಅರ್ಜೆಂಟು? ಇಲ್ಲ, ಒಂದ್ ಸ್ವಲ್ಪ ಬೇಗನೆ ಬರ್ಬೇಕಿತ್ತು. ತೋಟದ ಹತ್ರ ಹೋಗೋ ಅಂತ ಅರ್ಜೆಂಟ್ ಏನಿತ್ತಪ್ಪ ನಿಮ್ಗೆ?
ಮಾಡೋಣ ಹೇಳ ಪಾಪ, ಇನ್ನೇನ್ ಮಾಮೂಲಿ ದಿನಾಲು ಹೋಗಂಗ್ ತೋಟದ ಹತ್ರ ಓದು ಕಣಪ್ಪ. ಇನ್ನೇನ್ ಮಳೆ ಬರುತ್ತಂತ ನಮ್ಗೆ ಏನಾರ ಗೊತ್ತಿತ್ತೇನ? ನೋಡಿದ್ರೆ ಇನ್ನೇನು ಮಂತ ಬರೋನಷ್ಟ್ರಲ್ಲಿ ಮಳೆ ಬಂದೇ ಬಿಡ್ತು, ಸುರದೇ ಬಿಡ್ತು. ಚೆನ್ನಾಗಿ ಒಳ್ಳೆ ಅದ್ ಮಳೆ ಆಗೈತ್ ಕಣ ಪಾಪ. ಮಳೇಲಿ ಬೇರೆ ನೆಂದಿದ್ದಕ್ಕೂ ಅದಕ್ಕೂ ಒಂದ್ ಸ್ವಲ್ಪ ಸುಮ್ನೆ ಮೂಗೆಲ್ಲ ಕಟ್ಕೊಂಡಂಗ ಆಗ್ತೈತೆ ಅಷ್ಟೇ. ಕೂತ್ಕಪ್ಪ.
ಚರ್ಮುರಿ ಮಾತ್ರ ಸಖತ್ತಾಗೈತ್ ಕಣಜಿ, ಖಾರ ಖಾರವಾಗಿ. ಸಖತ್ತಾಗೈತ್ ಕಣಜಿ. ಇಂಥ ಮಾತ್ರ ಚೆನ್ನಾಗಿ ತಿನ್ನು. ಇನ್ನೇನ್ ಮುದ್ದೆ ಊಟ ಮಾಡು, ಅನ್ನ ಸಾಂಬಾರು ರೊಟ್ಟಿ ಏನಾರು ಊಟ ಮಾಡು ಅಂತ ಹೇಳಿದೆ, ಏನು ಊಟ ಮಾಡಲ್ಲ. ಇಂಥ ಬೋಂಡ ಚರ್ಮುರಿ ಅವು ಇವು ಅಂತ ಇದ್ರೆ ಬರು ಇಷ್ಟ ನಿನಗೆ.
ಪಾಪ ಜಾಸ್ತಿ ತಿನ್ನಕ್ ಹೋಗ್ಬೇಡ ಕಣಪ್ಪ, ಅವು ಖಾರ ಬೇರೆ ಜಾಸ್ತಿ ಐತೆ, ಹೊಟ್ಟೆ ನೋವು ಬಂದ್ಬಿಡುತ್ತೆ ನೋಡು, ಹೊಟ್ಟೆ ಎಲ್ಲ ಉರಿಯಂಗಾಗುತ್ತೆ ರಾತ್ರಿ ಹೊತ್ತು. ಜಾಸ್ತಿ ನೀರ್ ಕುಡಿಯಂಗಾಗುತ್ತೆ, ಬೇಡ ಕಣ್ ಸುಮ್ನಿರಪ್ಪ. ಒಂದ್ ಚೂರೇ ಚೂರು ತಿನ್ನು ಸಾಕು, ಒಂದೆರಡು ಬೋಂಡ ತಿನ್ನು ಅದ್ರ ಜೊತೆ.
ಇನ್ ನಾನ್ ತಿಂದೇ ಇಲ್ಲ ಕಣ್, ಸುಮ್ನಿರು. ಇನ್ನು ಒಂದ್ ಎರಡೇ ಎರಡು ಗುಕ್ಕಿಯನ್ನು ತಿಂದಿದ್ದೀನಲ್ಲ, ಈ ತಾತನ್ ಶುರು ಆಗೈತತ್ಲಾಗಿ. ಸುಮ್ಕಿರ್ತಾತ ನೀನು.
ಕಣಪ್ಪ ಆಯ್ತು, ನಿನ್ನಿಷ್ಟ, ನಾನು ಏನೋ ಹೇಳೋದ್ ಹೇಳಿದೀನಿ.